ಸರ್, ಇವಾಗ ಬೆಳಗಾವಿಯಲ್ಲಿ ಬೇರೆ ಬೇರೆ ಮೂರ್ತಿಗಳನ್ನು ಕುಣಿಸುವಂಥ, ಸ್ಟ್ಯಾಚ್ಯೂಗಳನ್ನು ಕುಣಿಸುವಂಥ ಯೋಜನೆ ಸರ್. ಈಗಾಗಲೇ ನಿರ್ಣಯ ಕೈಗೊಳ್ಳದಂಥ ಮಹಾತ್ಮ ಫುಲೆ ಆಗಿರ್ಬೋದು, ಬೌದ್ಧ ಬುದ್ಧನ ಸ್ಟ್ಯಾಚ್ಯೂ ಆಗಿರ್ಬೋದು, ಇವು ಯಾವಾಗ ಇನಾಗ್ರೇಷನ್, ಇವು ಯಾವಾಗ ಪ್ರತಿಷ್ಠಾಪನೆ ಆಗ್ತಾವೆ ಸರ್?
ಯಾರ್ಯಾರು ನಮ್ಮದು ಹಿಸ್ಟಾರಿಕಲ್ ದೊಡ್ಡ ನಮ್ಮದು ಯಾರು ಲೀಡರ್ಸ್ ಅದಾವ ಅವ್ರದ್ದು ಪುತ್ಲೆ ಆಗಲಿ ಏನಾಗಲಿ ಆಗಬೇಕು, ಅವ್ರಿಗೆ ನೆನಪಿರಲಿಕ್ಕೆ ಅದು ಮಾಡ್ತಾ ಇದ್ದೇವೆ.
ಅಲ್ಲ, ಮಹಾನಗರ
ಅದು ಮಾಡಬೇಕು. ನನ್ನ ಪ್ರಕಾರ ಅದರದಿಂದ ಮಕ್ಕಳು ಶಾಲೆದ ಎಜುಕೇಷನ್ ಇದೆ, ಹೆಲ್ತ್ ಇದೆ, ಮತ್ತು ದುನಿಯಾಗ ಕುಡಿಯೋದು ನೀರ್ದು ಪ್ರಾಬ್ಲಮ್ ಇದೆ, ಹೇಳಿದ ಪ್ರಕಾರ ಎಷ್ಟದ ಬಗ್ಗೆ ಇದೆ, ಅದು ನಾವು ಮಹತ್ವ ಕೊಡೋದು ಅದ್ರ ಬಗ್ಗೆ.
ಇಲ್ಲ, ಮಹಾನಗರ ಪಾಲಿಕೆ ಖರ್ಚಿನಿಂದ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಅದೇ ಮಹಾನಗರ ಪಾಲಿಕೆ ಜ್ಯೋತಿಬಾ ಫುಲೆ, ಛತ್ರಪತಿ ಶಾಹು ಮಹಾರಾಜರದು ಮತ್ತು ಬೇರೆ ಬೇರೆ ನಾಯಕರುಗಳನ್ನು ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡುವಂಥದ್ದು ನಿರ್ಣಯ ಕೈಗೊಂಡಿತ್ತು. ಆದರೆ ಈ ತರಾತುರಿಯಲ್ಲಿ ಬೇರೆ ಬೇರೆ ನಾಯಕರುಗಳ ಮೂರ್ತಿ ಪ್ರತಿಷ್ಠಾಪನೆ ಆಗುತ್ತೆ, ಈ ನಾಯಕರುಗಳದ್ದು ಯಾಕೆ ಆಗ್ತಾ ಇಲ್ಲ? ಆದ್ರೆ ಅದ್ರ ಜೊತೆಗೆ ಕನ್ನಡದಲ್ಲಿ ಹೋರಾಡಿದಂಥ, ಕನ್ನಡ ಪರ ಹೋರಾಡಿದಂಥ ನಾಯಕರುಗಳನ್ನ ರಾಜಕಾರಣಿಗಳು ಮೆರ್ತಾ ಇದ್ದಾರೆ ಅಥವಾ ಮಹಾನಗರ ಪಾಲಿಕೆ ಮರೀತಾ ಇದೆ?
ಎಲ್ಲ ಏನು ಸ್ಥಾಪನೆ ನಾವು ಮಾಡ್ತೇವೆ, ಏನು ಓಪನಿಂಗ್ ನಾವು ಮಾಡ್ತಾ ಇದ್ದೀವಿ, ಅದು ಪ್ರೋಟೋಕಾಲ್ದಿಂದ ಮಾಡಬೇಕು. ಗೌರ್ಮೆಂಟ್ದು ಒಂದು ಆದೇಶ ಇದೆ, ಪ್ರೋಟೋಕಾಲ್ ಪ್ರಮಾಣ ನಾವು ಹೋಗ್ಬೇಕು. ಇದು ಏನು ಅಂಗೋಳದಲ್ಲಿ ಏನು ಸ್ಥಾಪನೆ ಮಾಡಿದ್ರು, ಓಪನಿಂಗ್ ಏನು ಮಾಡಿದರು, DCನೂ ಆತರಿಗೆ ಏನು ಪರ್ಮಿಷನ್ ಕೊಡಲಿಲ್ಲ, ಕಾರ್ಪೊರೇಷನ್ ಕಮಿಷನರು ಪರ್ಮಿಷನ್ ಕೊಡಲಿಲ್ಲ. ಬೇರೆ ರಾಜ್ಯದಿಂದ ಯಾರು ಮಂತ್ರಿ ಬಂದರೆ ನಾವು ಓಪನಿಂಗ್ ಮಾಡ್ತೀವಿ ಅಂದ್ರೆ ತಪ್ಪದು ಇದೆ. ಎಲ್ಲರಿಗೆ ತಗೊಂಡು, ಬರೀ ಇವ್ರು ಅವರು ಇಲ್ಲ, ಎಲ್ಲರಿಗೆ ತಗೊಂಡು, ಎಲ್ಲರಿಗೆ ಕಾನ್ಫಿಡೆನ್ಸ್ ತಗೊಂಡು DC ಇದು ಇದರಿಂದ ನಮಗೆ ಆ್ಯಸ್ ಪರ್ ಪ್ರೋಟೋಕಾಲ್ ಇನ್ವಿಟೇಷನ್ ಹೋಗಿ ಅದು ನಾವು ಮಾಡಬೇಕು ಅಂತ ನಾವು ಇದು ಸಣ್ಣ ಸಣ್ಣ ವಿಷಯದಲ್ಲೇ ನಾ ದೊಡ್ಡ ನೀ ದೊಡ್ಡ ಅಂದ್ರೆ ಮಾಡು ಮುಂದೆ ಹೋಗಬಾರ್ದು. ಈಗಿಲ್ಲ ಮತ್ತೆ ಬಂದು ನಂದು ರಾಜ್ಯದಲ್ಲೇ ನನ್ನ ಸಿಟಿದಲ್ಲೇ ಯಾರು ಬಂದು ಜೈ ಮಹಾರಾಷ್ಟ್ರ ಅಂತ ಹೇಳಿದಂದ್ರೆ ಕರೆಕ್ಟ್ ಇಲ್ಲ, ಅದನ್ನು ನಾವು ಅದು ವಿಚಾರ ಮಾಡಬೇಕು. ನಮ್ಮದು ಜಿಲ್ಲಾ ಮಂತ್ರಿ ಇರಲಿಲ್ಲ, ನಮ್ಮದು DC ಇರಲಿಲ್ಲ, ನಮ್ಮದು ಕಾರ್ಪೊರೇಷನ್ ಕಮಿಷನರ್ ಇರಲಿಲ್ಲ, ಪರ್ಮಿಷನ್ ಇರಲಿಲ್ಲ. ಇಂಥ ಒಂದು ಓಪನಿಂಗ್ ಮಾಡ್ತೀವಿ, ಅದು ಸರಿ ಏನು?
ನಾವು we have to introspect it. ಸ್ವತಃ ನಾವು ಇಂಟ್ರೋಸ್ಪೆಕ್ಟ್ ಮಾಡಬೇಕು. ಈಗ DC ಹೇಳಿದಾರು ಅದು ಇನ್ನೊಂದು ಸರ್ತಿ ನಾವು ಆ ಥರದ್ದು ಇದು ಮಾಡೋಣಂತೆ.
ಮತ್ತೊಂದು ಸಲ ಇನಾಗ್ರೇಷನ್ ಮಾಡೋದು.
ಸರ್, ಈಗ ಪಬ್ಲಿಕ್ ಡಿಮಾಂಡ್ ಏನಂತ, ನೀವು Sambhaji circle, Shivaji circle already develop ಆಗಿದ್ದಾರೆ, ಆ ಥರ ಯಾರು ಅಪೋಸ್ ಇಲ್ಲ. ಆದರೆ ಇನ್ನು Rayanna circle, Chennamma circle develop ಆಗೋದು ಯಾವಾಗ ಅಂತ ಜನರ ಪ್ರಶ್ನೆ.
ಈಗ ಪೂರ್ಣ ಅದು ಏರಿಯಾದು DC ಆಫೀಸ್ದು, DC office ಪೂರ್ಣ ಏರಿಯಾ ಅದೀಗ ಡೆವಲಪ್ ಆಗ್ತಾಯಿದೆ. ನಮ್ಮದು ಜಿಲ್ಲಾ ಸಚಿವರು ಒಂದು 200 ಕೋಟಿ ಜಿಲ್ಲಾ ಆಫೀಸ್ಗೆ, DC ಆಫೀಸ್ಗೆ ಅದು ಹೊಸ ಕಟ್ಟಬೇಕಂತ ಈ ಕ್ಯಾಬಿನೆಟ್ಗೆ ಹೋಗೈತಿ. ಅದಾಯ್ತಂದ್ರೆ ಅದು ಕಿತ್ತೂರು ರಾಣಿ ಚೆನ್ನಮ್ಮ ಅವ್ರದ್ದು ಏನು ಸ್ಟ್ಯಾಚ್ಯೂ ಇದೆ ಅದು ದೊಡ್ಡದು ಮಾಡಬೇಕು. ಮತ್ತು ಒಂದು ಸಂಭಾಜಿ ಮಹಾರಾಜ್ದು ಸ್ಟ್ಯಾಚ್ಯೂ ಅದು ಒಂದು ದೊಡ್ಡ ಇಲ್ಲೇ ಎಂಟ್ರೆನ್ಸ್ಗೆ ಸಿಟಿಗೆ ಅಲ್ಲೇ ಒಂದು ಮಾಡಬೇಕು. ಅವ್ರು ಕೇಳಿದ್ರೆ ನನಗೆ ಎಲ್ಲೇ ಮಾಡಬೇಕು, ನಾ ಹೇಳಿದ್ದೀನಿ ಸಿಟಿಗೆ ಎಂಟ್ರೆನ್ಸ್ಗೆ ನಾವು ಮಾಡೋಣ. ಸೊ ಅದವರು ಒಪ್ಕೊಂಡಿದ್ದಾರೆ, ಅದೇ ಮಾಡೋಣ ಅಲ್ಲೇ. ಮತ್ತು ಸಂಗೊಳ್ಳಿ ರಾಯಣ್ಣದು ಸ್ಟ್ಯಾಚ್ಯೂದು ಒಂದು ಅದು ಒಂದಿದೆ. ಕೆರೆದಲ್ಲೇ ಒಂದು ಬುದ್ಧದ ಸ್ಟ್ಯಾಚ್ಯೂ ಮಾಡೋದು, ಅದೊಂದು ಪ್ರಪೋಸಲ್ ಇದೆ, ಅದು ಮಾಡ್ತಾಯಿದ್ವಿ.